ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಿರಿಧಾನ್ಯನ ಉಪಯೋಗಿಸಿ ಯಾವ ರೀತಿ ಕಿಚಡಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಈ ರೀತಿಯಾದಂಥ ಸಿರಿಧಾನ್ಯದ ಕಿಚಡಿ ಆರೋಗ್ಯಕ್ಕೂ ಬಹಳ ಉತ್ತಮ, ತಿನ್ನೋದಕ್ಕೂ ಒಳ್ಳೆ ರುಚಿಯಾಗಿರುತ್ತೆ. ಹಾಗಿರೋ ಬನ್ನಿ, ಈಗ ಸಿರಿಧಾನ್ಯದ ಕಿಚಡಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ನೋಡ್ಕೊಳ್ಳೋಣಂತೆ. ಸಿರಿಧಾನ್ಯದ ಕಿಚಡಿ ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಕಪ್ ಅಳತೆಯ ಸಿರಿಧಾನ್ಯ, ನೀವು ಯಾವುದೇ ರೀತಿಯಾದಂಥ ಸಿರಿಧಾನ್ಯನ ತೊಗೋಬೋದು. ನಾವಿಲ್ಲಿ ನವಣೆ ಒಂದು ಕಪ್ ತೊಗೊಂಡಿದ್ದೀವಿ. ಹಾಗೆ ಹೆಸರುಬೇಳೆ ಕಾಲು ಕಪ್ಪಷ್ಟು, ಜೊತೆಗೆ ನೀವಿಲ್ಲಿ ನೋಡ್ತಾ ಇರ್ಬೋದು ಕೇಸರಿ ಬಣ್ಣದ ತೊಗರಿಬೇಳೆ, ಅಂದರೆ ಮೈಸೂರು ತೊಗರಿಬೇಳೆ ಕಾಲು ಕಪ್ಪಷ್ಟು, ಹಾಗೆ ತೊಗರಿಬೇಳೆ ಕಾಲು ಕಪ್ಪಷ್ಟು, ಈರುಳ್ಳಿ ಒಂದು, ಟೊಮೊಟೊ ಹಣ್ಣು ಒಂದು, ಎಣ್ಣೆ ಎರಡು ಟೇಬಲ್ ಸ್ಪೂನಷ್ಟು, ತುಪ್ಪ ಎರಡು ಟೇಬಲ್ ಸ್ಪೂನಷ್ಟು, ಬೆಳ್ಳುಳ್ಳಿ ಒಂದು ಗೆಡ್ಡೆ, ಶುಂಠಿ ಒಂದು ಇಂಚು, ಜೀರಿಗೆ ಒಂದು ಟೇಬಲ್ ಸ್ಪೂನಷ್ಟು, ಅಚ್ಚ ಖಾರದ ಪುಡಿ ಒಂದು ಟೇಬಲ್ ಸ್ಪೂನಷ್ಟು, ಅರಿಶಿಣದ ಪುಡಿ ಒಂದು ಟೀ ಚಮಚದಷ್ಟು, ಸಾಸಿವೆ ಸ್ವಲ್ಪ, ಹಸಿಮೆಣಸಿನಕಾಯಿ ಎರಡು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವಿನ ಸೊಪ್ಪು ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ಇದಿಷ್ಟು ಸಿರಿಧಾನ್ಯದ ಕಿಚಡಿ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು. ಬನ್ನಿ ಈಗ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ನೋಡ್ಕೊಳ್ಳೋಣಂತೆ. ಬೇಕಾದಂಥ ಪದಾರ್ಥನೆಲ್ಲ ನೋಡ್ಕೊಂಡಾದ ನಂತರ ಮೊದಲು ನಾವಿಲ್ಲೊಂದು ಕುಕ್ಕರ್ನ ತೊಗೊಂಡಿದ್ದೀವಿ. ನಾವು ತೊಗೊಂಡಂಥ ಒಂದು ಕಪ್ ಅಳತೆಯ ಸಿರಿಧಾನ್ಯನ ಸೇರಿಸ್ತಾ ಇದ್ದೀವಿ. ನೀವು ಬೇಕಿದ್ರೆ ಸಿರಿಧಾನ್ಯನ ಒಂದು ಎರಡು ಗಂಟೆಗಳ ಕಾಲ ನೀರಲ್ಲಿ ನೆ ಚೆನ್ನಾಗಿ ನೆನೆಸಿ ತದನಂತರ ಉಪಯೋಗಿಸ್ಬೋದು, ಇನ್ನೂ ಚೆನ್ನಾಗಿರುತ್ತಾಗ. ಹಾಗೆ ಕಾಲು ಕಪ್ ಅಳತೆಯ ತೊಗರಿಬೇಳೆ ಮತ್ತು ಹೆಸರುಬೇಳೆ, ಜೊತೆಗೆ ಮೈಸೂರು ತೊಗರಿಬೇಳೆನೂ ಸಹ ಸೇರಿಸಿ ಈಗ ಇದನ್ನೆಲ್ಲ ಒಂದರಿಂದ ಎರಡು ಬಾರಿ ನೀಟಾಗಿ ವಾಶ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಕುಕ್ಕರ್ಗೆ ನೀರು ಸೇರಿಸಿ ಇದನ್ನೆಲ್ಲ ಕುಕ್ಕರಲ್ಲೇ ತೊಳ್ಕೊಳ್ತಾ ಇದ್ದೀವಿ. ಈ ರೀತಿ ಪದಾರ್ಥನೆಲ್ಲ ನೀವು ಯಾವ ಪಾತ್ರೆಯಲ್ಲಿ ಅಡುಗೆ ಮಾಡ್ತೀರೋ ಅದೇ ಪಾತ್ರೆಗೆ ಸೇರಿಸಿ ತೊಳ್ಕೊಬೇಕಾಗತ್ತೆ. ನಂತರ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ದವಸ ಧಾನ್ಯನೆಲ್ಲ ಎರಡು ಬಾರಿ ಬಹಳ ನೀಟಾಗಿ ತೊಳೆದಾಗಿದೆ. ನಂತರ ನಾವು ಮಾಡ್ತಾ ಇರ್ತಕ್ಕಂಥ ಕಿಚಡಿಗೆ ಅಳತೆ ಬಹಳ ಮುಖ್ಯ ಆಗುತ್ತೆ. ನಾವು ತೊಗೊಂಡಿರ್ತಕ್ಕಂಥ ದವಸ ಧಾನ್ಯಕ್ಕೆ ಸರಿಯಾಗಿ ಏಳು ಕಪ್ಪಷ್ಟು ನೀರನ್ನು ಸೇರಿಸ್ಬೇಕಾಗತ್ತೆ. ಅದರಲ್ಲಿ ಐದು ಕಪ್ ಅಳತೆ ನೀರನ್ನು ಈಗಲೇ ಸೇರಿಸ್ಬೇಕು, ಮತ್ತೆರಡು ಕಪ್ಪಷ್ಟು ಅಳತೆ ನೀರನ್ನು ತದನಂತರ ಸೇರಿಸ್ಬೇಕಾಗತ್ತೆ. ಈ ರೀತಿಯಾಗಿ ಐದು ಕಪ್ ಅಳತೆಯ ನೀರನ್ನು ಸೇರಿಸಾದ ನಂತರ ಒಂದು ಟೀ ಚಮಚದಷ್ಟು ಎಣ್ಣೆನ ಸೇರಿಸ್ಬೇಕಾಗತ್ತೆ.
ಮತ್ತು ಒಂದು ಟೀ ಚಮಚದಷ್ಟು ಅರಿಶಿಣದ ಪುಡಿನೂ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದೇ ಒಂದು ಸಂದರ್ಭದಲ್ಲಿ ಸೇರಿಸ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಉಪ್ಪು ಚೆನ್ನಾಗಿ ಬೆರಿಬೇಕು. ಮತ್ತು ನಾವು ಎಣ್ಣೆನ ಸೇರಿಸಿ ಬೇಳೆನೆಲ್ಲ ಬೇಯಿಸ್ತಾ ಇರೋದ್ರಿಂದ ಬೇಳೆ ಬಹಳ ಚೆನ್ನಾಗಿ ಬೇಯೋದಕ್ಕೆ ಸಹಾಯ ಆಗುತ್ತೆ. ಈ ರೀತಿಯಾಗಿ ಮಿಕ್ಸ್ ಮಾಡಿದ ನಂತರ ಈಗ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಮೂರು ವಿಸಲ್ ಬರೋವರೆಗೂ ಕೂಗಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಈಗಿಲ್ಲಿ ಕುಕ್ಕರು ಮೂರು ವಿಸಲ್ ಬಂದಾಯಿತು. ನೀವು ಬೇಕಿದ್ರೆ ನಾಲ್ಕು ವಿಸಲ್ನೂ ಸಹ ಕೂಗಿಸ್ಕೋಬೋದು. ಕುಕ್ಕರು ತಣ್ಣಗಾಗ್ತಕ್ಕಂಥ ಸಮಯದಲ್ಲಿ ಈ ಕಿಚಡಿ ಮಾಡೋದಕ್ಕೆ ಬೇಕಾದಂತಹ ಒಗ್ಗರಣೆಯನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನಂತರ ಒಗ್ಗರಣೆ ಮಾಡೋದಕ್ಕೋಸ್ಕರ ಈಗೊಂದು ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಬಿಸಿಯಾದಂಥ ಬಾಣಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸಿ ಬಿಸಿ ಮಾಡ್ಕೋಬೇಕಾಗತ್ತೆ. ಹಾಗೆ ಎಣ್ಣೆ ಜೊತೆಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನೂ ಸೇರಿಸಿ ಬಿಸಿ ಮಾಡ್ಕೋಬೇಕು. ಇಲ್ಲಿ ತುಪ್ಪನೂ ಕರಗಿದೆ, ಜೊತೆಗೆ ಎಣ್ಣೆನೂ ಸಹ ಬಿಸಿಯಾಗಿದೆ. ಈ ಸಂದರ್ಭದಲ್ಲಿ ಸಾಸಿವೆನ ಸೇರಿಸ್ಕೊಳ್ಳೋಣ. ಸಾಸಿವೆನೂ ಸಿಡಿದಾದ ನಂತರ ಜೀರಿಗೆ ಒಂದು ಟೇಬಲ್ ಸ್ಪೂನಷ್ಟು, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀವಿ. ಜೊತೆಗೆ ತುರಿದಂಥ ಶುಂಠಿ ಒಂದು ಇಂಚಷ್ಟು ಸೇರಿಸಿ ಒಂದು ಮೂವತ್ತು ಸೆಕೆಂಡು ಇದನ್ನೆಲ್ಲ ಬಿಸಿಯಾದಂಥ ಎಣ್ಣೆ ಮತ್ತು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಮೂವತ್ತು ಸೆಕೆಂಡು ಈ ಪದಾರ್ಥನೆಲ್ಲ ಫ್ರೈ ಮಾಡಿದ ನಂತರ ಈ ಥರ ಚಿಕ್ಕದಾಗಿ ಕಟ್ ಮಾಡಿದಂಥ ಎರಡು ಹಸಿಮೆಣಸಿನ್ಕಾಯಿನ ಸೇರಿಸಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ನಂತರ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಸೇರಿಸಿ ಮೀಡಿಯಂ ಫ್ಲೇಮಲ್ಲೇ ಎರಡರಿಂದ ಮೂರು ನಿಮಿಷ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಈರುಳ್ಳಿನೂ ಸೇರಿಸಾದ ನಂತರ ಒಂದು ಮೂರು ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡಾಯಿತು. ಈ ರೀತಿ ಈರುಳ್ಳಿನೂ ಫ್ರೈ ಮಾಡಿದ ನಂತರ ಈಗ ಒಂದು ಟೇಬಲ್ ಸ್ಪೂನ್ ಅಳತೆಯ ಅಚ್ಚ ಖಾರದ ಪುಡಿನ ಸೇರಿಸಿ ಈಗ ಅಚ್ಚ ಖಾರದ ಪುಡಿಯ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಇದರಲ್ಲಿರ್ತಕ್ಕಂಥ ಘಾಟ್ ಹೋಗೋವರೆಗೂ ಒಂದು ಮೂವತ್ತು ಸೆಕೆಂಡಿಂದ ಒಂದು ನಿಮಿಷದವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಅಚ್ಚ ಖಾರದ ಪುಡಿನೂ ಸಹ ಚೆನ್ನಾಗಿ ಬೆರೆಸಿ ಒಂದು ನಿಮಿಷ ಫ್ರೈ ಮಾಡಿದ ನಂತರ ಈಗ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಟೊಮೊಟೊ ಹಣ್ಣನ್ನು ಸೇರಿಸಿ ಟೊಮೊಟೊ ಹಣ್ಣು ಚೆನ್ನಾಗಿ ಬೆಂದು ಮೃದು ಆಗಬೇಕು, ಅಲ್ಲಿವರೆಗೂ ಟೊಮೊಟೊ ಹಣ್ಣನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಮೂರರಿಂದ ನಾಲ್ಕು ನಿಮಿಷನಾದರೂ ಟೊಮೊಟೊ ಹಣ್ಣನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹೀಗಿಲ್ಲಿ ಟೊಮೊಟೊ ಹಣ್ಣನ್ನು ಸೇರಿಸಿ ಒಂದು ನಾಲ್ಕು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಾಯಿತು. ಟೊಮೊಟೊ ಹಣ್ಣು ಸಹ ಬೆಂದು ಮೃದು ಆಯಿತು. ನಾವು ಒಗ್ಗರಣೆ ಮಾಡಿದಂಥ ಈ ಸಂದರ್ಭದಲ್ಲಿ ಕುಕ್ಕರು ಸಹ ತಣ್ಣಗಾಗಿರುತ್ತೆ. ಬನ್ನಿ ಈಗ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡಿ ನೋಡೋಣ.
ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಕುಕ್ಕರಿಗೆ ಸೇರಿಸಿದಂಥ ಎಲ್ಲ ಪದಾರ್ಥನೂ ಬಹಳ ಚೆನ್ನಾಗಿ ಬೆಂದಿದೆ. ಹಾಗೆ ನೀರನ್ನು ಸಹ ಬಹಳ ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡಿದೆ. ನಾನು ಮೊದಲೇ ಹೇಳಿದಾಗೆ ಮೊದಲು ನಾವು ಐದು ಕಪ್ ಅಳತೆಯ ನೀರನ್ನು ಸೇರಿಸಿ ಈ ರೀತಿಯಾಗಿ ಕೂಗಿಸ್ಕೊಂಡು ಬೇಯಿಸ್ಕೊಂಡಿದ್ದೀವಿ. ಈಗ ಮತ್ತೆ ಎರಡು ಕಪ್ ಅಳತೆಯ ನೀರನ್ನು ಸೇರಿಸಬೇಕು. ಬಟ್ ಹಾಗೆ ಸೇರಿಸಬಾರ್ದು, ನೀರನ್ನು ಬಹಳ ಚೆನ್ನಾಗಿ ಬಿಸಿ ಮಾಡಿ ಸೇರಿಸಬೇಕಾಗತ್ತೆ. ಅದರ ಪ್ರಕಾರ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಎರಡು ಕಪ್ ಅಳತೆಯ ನೀರನ್ನು ಬಿಸಿ ಮಾಡಿಕೊಂಡು ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ತಣ್ಣೀರನ್ನ ಸೇರ್ಸೋಕ್ಕೆ ಹೋಗಬೇಡಿ. ಈ ರೀತಿ ಬಿಸಿನೀರನ್ನ ಸೇರಿಸಿದ ತಕ್ಷಣಕ್ಕೇ ನೀಟಾಗೊಮ್ಮೆ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ರೀತಿ ಬಿಸಿನೀರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ರೆಡಿಯಾದಂಥ ಈ ಒಂದು ಕಿಚಡಿನ ಒಗ್ಗರಣೆ ಮಾಡಿದಂಥ ಬಾಣಲಿಗೆ ಸೇರಿಸಿ ಮತ್ತೆ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೋಡ್ತಾ ಇದ್ರಲ್ಲ, ಬಾಣಲಿಗೆ ಕಿಚಡಿನ ಸೇರಿಸಾದ ನಂತರ ಒಗ್ಗರಣೆ ಜೊತೆ ಈ ರೀತಿ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಬೇಕು. ಒಗ್ಗರಣೆ ಜೊತೆಗೂ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಮತ್ತೆ ಇದನ್ನು ಒಂದು ಐದು ನಿಮಿಷ ಬಿಸಿ ಮಾಡ್ಕೋಬೇಕು. ಅಂದರೆ ಒಂದು ಕುದಿ ಚೆನ್ನಾಗಿ ಬಂದರೆ ಖಂಡಿತ ಕಿಚಡಿ ಬಿಸಿ ಬಿಸಿಯಾಗಿ ರೆಡಿಯಾಗಿರುತ್ತೆ ಅಂತ ಅರ್ಥ. ಒಂದು ನಾಲ್ಕರಿಂದ ಐದು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸಾದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿಯಾಗಿ ಕಿಚಡಿ ಸಿದ್ಧವಾಗಿದೆ. ಈ ಒಂದು ಸಂದರ್ಭದಲ್ಲಿ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೋಬೇಕಾಗತ್ತೆ. ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಫ್ಲೇಮನ್ನು ಆಫ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನಂತರ ಕೊತ್ತಂಬರಿ ಸೊಪ್ಪು ಸಹ ಚೆನ್ನಾಗಿ ಬೆರೆಯೋ ಹಾಗೆ ಫೈನಲ್ ಆಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಬಹಳ ಸೊಗಸಾದಂಥ ಹಾಗೆ ತಿನ್ನೋದಕ್ಕೆ ಬಹಳ ರುಚಿ ಇರ್ತಕ್ಕಂಥ, ಆರೋಗ್ಯಕ್ಕೂ ಬಹಳ ಉತ್ತಮವಾದಂಥ ಬೇಳೆ ಹಾಗೂ ಸಿರಿಧಾನ್ಯದ ಕಿಚಡಿ ಸಿದ್ಧವಾಗಿದೆ. ಖಂಡಿತ ಈ ರೀತಿಯಾದಂಥ ಕಿಚಡಿ ಮಾಡಿ ಒಮ್ಮೆ ತಿನ್ನೋಡಿ, ಇದರ ರುಚಿ ಏನು ಹಾಗೆ ಇದರ ಒಂದು ಮಹಿಮೆ ಏನು ಅಂತ ಖಂಡಿತ ನಿಮಗೆ ತಿಳಿಯುತ್ತೆ. ಹಾಗಿದ್ರೆ ಇವತ್ತು ನಾವು ಮಾಡಿ ತಿಳಿಸಿದಂಥ ಈ ಸಿರಿಧಾನ್ಯ ಹಾಗೆ ಬೇಳೆಕಾಳಿನ ಕಿಚಡಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ರೆಸಿಪಿ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ರೆಸಿಪಿನಲ್ಲಿ ಹೊಸ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.